ಎಲ್ಲ ಹೆವಿ ಗಾಡಿಗಳು ಓಡಾಡ್ತವಪ್ಪ ಈ ರೋಡ್ ಮಾತ್ರ. ಬರ್ತಾರೆ, ಆರನ್ ಕೊಡ್ತಾರೆ, ಅವ್ರಿಗೆ ದಾರಿ ಬಿಡೋಣ.
ರಾಮಪುರಕ್ಕೆ ಹೋಗಿ
ಅಂಬರವೇರಿ ಅಂಬರವೇರಿ ಚಂದನ ಬರ್ತಾನೋ. ಓ ಬಂದೇ ಬಿಟ್ವಿ ಇಂಡಿ ಬಸಪ್ಪನ ದೇವಸ್ಥಾನ. ಇದೇ ಮೊದಲ ಬಾರಿ ಕಣ ನಾನು ಬರ್ತಾ ಇರೋದು ಇಲ್ಲಿಗೆ, ಇದೇ ಫಸ್ಟು.
ಏ ಇಲ್ಲಿ ಕಡೆ ಮುಂದೆ ಬರೋಣ. ಅಯ್ಯಪ್ಪ
ಅಂದರೆ ಏನು ಹೇಳ್ತಾರಲ್ಲ, ಜೊತೆ ಯಾರು ಇರಲಿಲ್ಲ.
ನೋಡಿ, ಇದೆಲ್ಲ ಕ್ಲೀನ್ ಮಾಡಿಸ್ಕೋಬೇಕು ನೀವು, ಜಾಗನ ಶುದ್ಧವಾಗಿ ಮಾಡಬೇಕು.
ಹೌದು, ಇದನ್ನ ಇಳಿತಾ ಇದ್ರೆ ಯಾವ ಫೀಲ್ ಬರ್ತೈತೆ ಗೊತ್ತಾ ಪಳನಿ?
ಇಲ್ಲ, ಅದಕ್ಕಿಂತ ಡೇಂಜರ್ ಇದು, ಸಖತ್ ಡೇಂಜರ್ ಇದು. ನಿಧಾನಕ್ಕೆ ಹೋಗ್ಬೇಕು.
ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ.
ಅಂದ ಕಾಲದ ಸ್ಟೆಪ್ಸ್ ಇವೆಲ್ಲ ಕಾಡಲ್ಲಿ ಕಟ್ಟಿರೋದು, ಜಗ್ಗಲ್ಲ, ಇಂಟರ್ಲಾಕಿಂಗ್ ಮಾಡಿರ್ತಾರೆ.
ಇವೆಲ್ಲ ಯಾವ ಕಾರಣಕ್ಕೂ ಜಗ್ಗಲ್ಲ ಕಿರಣ್. ಹಾಂ, ಏನು ಮಾಡಿರಲ್ಲ, ಏನು ಮಾಡಿರಲ್ಲ ಆಗ ಅಂಥ ತಂತ್ರಜ್ಞಾನನೇ ಇಲ್ಲ.
ಅದು ಗೊತ್ತಿತ್ತು, ನೇಕಿತ್ತು ಅವ್ರಿಗೆ, ಆ ನೇಕಿತ್ತು.
ಅಂದರೆ ಆಗ ಸತ್ಯವಂತರ ಕಾಲ ಕಣೋ. ಸುಮ್ಮನೆ ಹಂಗಿಟ್ಟರು ಕರೆಕ್ಟಾಗಿ ಕೂತಿರ್ತದೆ.
ಒಂದೊಂದು ಒಂದು ಸರಿಯಾಗಿ ಕುಡಿಸಿರ್ತಾರೆ ಮಾಸ್ಟ್ರೆ.
ನೋಡು ನೋಡು, ಒಂದು ಅಳ್ಳಾಡ್ಬಿಡ್ಲಿ ನೋಡೋಣ.
ನಮ್ಮ ಈಗ ಬೆಟ್ಟಲ್ ಕಡೆ ಪುರ್ಕಂದಾಯ್ತು.
ಅಲ್ಲಿ ಇದು ಇದ್ರದ್ದು ಹುಲಿ ಮೇಲೆ ಮಾದಪ್ಪನ ಸ್ಟ್ಯಾಚು ಮಾಡೋರಲ್ಲ, ಹಾಂ, ಎಲ್ಲ ಉಂಡು ಆಗ ಒಳ್ಳಾಡ್ತು ಒಂದು.
ಇದೆಲ್ಲ
ಇಲ್ಲೆಲ್ಲ ಹೋಯ್ತು. ಅಂದರೆ ಮಳೆ. ಶಿವ ಅಪ್ಪ ತಂದೆ, ಓಹೋ, ಇದೆಲ್ಲ ನಮ್ಮವರೇ ಇದ್ದಾರೆ ಕಣಪ್ಪ.
ಕಡೆ ಒಂದು ಈ ಕಡೆ ಒಂದು ಎಲ್ಲ
ಹ್ಞೂ, ಓ ಕೆಂಪೇಗೌಡ್ರೆ, ಇದು ನಗಣ, ಇದು ಹ್ಞೂ
ಅಣ್ಣ.
ಓ, ನೀರು ತುಂಬಾನೇ ಇದೆ ಅನಿಸುತ್ತೆ. ಹಾಂ, ಓಕೆ.
ಈ ಸರಿ.
ಹಾಂ, ಮಳೆಗಾಲ ಆಯ್ತಲ್ಲ, ಮಳೆ ಚೆನ್ನಾಗಾಗಿದೆ.
ಯಾವ ನೀರು? ಏ, ಯಾವ ನೀರು ಮಾರ್ರೆ? ಯಾವ ನೀರು ಹೇಳ್ರಿ? ಅಡೆ ಕಟ್ಟವ್ರೆ, ಅಡೆ ಇಲ್ಲದೆ ಹೋದ್ರು ನೀರು ಹೆಂಗೆ ಓಡುತ್ತೆ ಗೊತ್ತಾ ಇಲ್ಲಿ?
ಇದು ಮುಟ್ಟಕ್ಕದ ಕಿರಣ್ ನೀರು.
ನಾವು ಪ್ರಾರಂಭದಲ್ಲಿ ಪರ್ವ ಮಾಡ್ತೀವಲ್ಲ, ಪೂಜೆ ಮಾಡುವಾಗ ಪ್ರಾರಂಭದಲ್ಲಿ ನಾವು ಫಸ್ಟ್ ದಿನ ಊದ್ಬೇಕು ಅಲ್ಲಿ ಊರೊಳಗಡೆ.
ಹಾಂ ಹಾಂ ಎಲ್ಲಿ ಊರೊಳಗಡೆ?
ನಾವು ಊರೊಳಗಡೆ ಊದಿದಾಗ ಇದು ಸ್ಟಾರ್ಟ್ ಆಗಿದೆ ಪರ್ವ ಅಂತ ಎಲ್ಲರಿಗೂ ಎಲ್ರಿಗೂ ಗೊತ್ತಾಗುತ್ತೆ ಅಂತ
ಹಾಂ. ಓ, ಒಂದು ಎಲ್ರಿಗೂ ಗೊತ್ತಾಗ್ತದೆ. ಓ, ಇದನ್ನು ಓದಿದ್ರೆ ಇಂಡಿ ಬಸಪ್ಪನ ಹತ್ರ ಪರ ಸ್ಟಾರ್ಟ್ ಆಗಿದೆ.
ಹೋಯ್ತಾರೆ, ಹೊರಡ್ತಾರೆ ಹೊರಡ್ತಾ ಇದ್ದಾರೆ ಈಗ ಎಲ್ಲ ಎಲ್ಲ ದವಸ ಧಾನ್ಯಗಳು ಎತ್ಕೊಂಡು ಹೊರಡ್ತಾರೆ ಅಂತ.
ಹಾಂ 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 ಹಾಂ.
ಕಾಯ ತುರ್ಕೊಬೇಕು, ಬೆಲ್ಲ ತುರ್ಕೊಬೇಕು, ಸಣ್ಣ ಚಿಮುಕ್ಬಿಟ್ಟು ಬಾಳೆಹಣ್ಣು.
ಬುದ್ಧಿ, ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಬಂದ್ವಿ. ಹಾಂ, ಚೆನ್ನಾಗಿದೆ. ನೀವು ನೀವು ಬಿಡಿ, ಯಾವತ್ತೂ ಫೈನ್ ಆಗೇ ಇರ್ತೀರಿ.
ಮತ್ತೆ ಯಾವಾಗ ಬಂದ್ರಿ? ಎಷ್ಟೊತ್ತು ಬಂದ್ರಿ?
ಮಧ್ಯಾಹ್ನ ಮಧ್ಯಾಹ್ನ.
ಹ್ಞೂ
ಹಾಗಾದ್ರೆ ಪೂಜೆ ಮಾಡ್ಸ್ಕೊಂಡು ಅಂಟ್ಕೊಡ್ರಿ ಅಂಟ್ಕೊಡ್ರಿ.
ಹ್ಞೂ ಆಯ್ತು ಅಜ್ಜಿ. ಹಾಂ, ನೀವು ಇಲ್ಲೇ ಆಲ್ಟಾ
ಹ್ಞೂ ಹಾಂ, ಇಲ್ಲಿ ಆಗಟ್ಟು ಜೀಪಲ್ಲಿ ಬಂದ ಮೂರು ಜೀಪ್ ಬಂದ ಅದು ನಮ್ಮೂರಿಂದ.
ಇಂಡಿನದಿಂದ?
ಹಾಂ
ಹಾಂ, ಸರಿ ಅಜ್ಜಿ, ಹುಷಾರಾಗಿ ಹೋಗಿ.
ಹಾಂ ಹಾಂ ಮಗದಿದ್ದೈತಿ ಅದಕ್ಕದ್ದು.
ಹೌದು,
ಹಾಂ ಹಾಂ.
ನೀನೇ ಅಮ್ಮ ಅಂದರೆ ಅಲ್ಲಿ ಹೋಗು.